ನಮಸ್ಕಾರ ರೈತ ಬಾಂಧವರೇ. ನಾನು ತುಂಬ ಸರಿ ಈ ಕೊಳೆ ರೋಗ ಬಂದಿರುತ್ತೆ, ಸುಳಿ ಕೊಳೆ ಬಂದು ಗಿಡಗಳು ಹೋಗಿರ್ತವೆ. ಅವುಗಳಿಗೆ ನಾವು ಸ್ಲಿಟ್ ಮಾಡಿ ಆಮೇಲೆ COC spray ಮಾಡಿದ ಮೇಲೆ ಹೊಸ ಸುಳಿ ಬಂದಮೇಲೆ ಗಿಡ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದೆ. ತುಂಬ ಜನ ನಂಬೋದಿಲ್ಲ. ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಈ ಗಿಡ ಹಿಂದೆ ಸುಳಿ ಕೊಳೆ, ಇದು ಇವತ್ತಿಂದ ನಿನ್ನೆದಲ್ಲ, 3-4 ವರ್ಷದ ಹಿಂದೆ ಆಗಿರೋಂಥ ಸಮಸ್ಯೆ. ಸೊ ಸುಳಿ ಹೋಗಿರೋದನ್ನು ಮತ್ತೆ ಹೊಸ ಸುಳಿ ಬಂದು ಗಿಡ ನೋಡಿ ಕಾಯಿ ಕಟ್ತಾ ಇದೆ. ಹೌದಾ? ಕಾಯಿ ಕಟ್ಟಿದ್ದನ್ನು ಕಾಣ್ತಿದೆಯಾ? ಈ ಗಿಡ ನಿಮಗೆ ಎಲ್ಲ ಸಾಮಾನ್ಯ ಎಲ್ಲ ಗಿಡಗಳ ಒಟ್ಟಿಗೆನೇ ಬಂದಿರೋಂಥ ಗಿಡ. ನಾವು ಅಕಸ್ಮಾತ್ ಹೊಸ ಗಿಡ ಹಾಕಿದಿದ್ರೆ ತುಂಬ ಟೈಮ್ ತಗೊಳ್ಳೋರು. ಬಟ್ ಇದು ಈ ಸುಳಿ ಆಲ್ರೆಡಿ ಎಸ್ಟಾಬ್ಲಿಷ್ಮೆಂಟ್ ಆಗಿರೋ ಸುಳಿ ಆಗಿರೋದ್ರಿಂದ ಆಲ್ಮೋಸ್ಟ್ ಈಗೇನು ಆಲ್ರೆಡಿ ತೋಟ ಇಳುವರಿ ಬಂದಿದೆ, ಅದ್ರ ಜೊತೆಗೆ ಇದು ಕೂಡ ಕಾಯಿ ಇಳುವರಿ ಕೊಡ್ತಾ ಇದೆ. ಗಿಡ ಹೈಟ್ ಕಡಿಮೆ ಇದ್ರೂ ಕೂಡ ಇಳುವರಿ ಬರ್ತಾ ಇದೆ. ಇನ್ನೊಂದು ಗಿಡ ತೋರಿಸ್ತೀನಿ ಬನ್ನಿ. ಓಕೆ, ಈ ಗಿಡನ ಅಬ್ಸರ್ವ್ ಮಾಡಿ. ಏನು ಸುಳಿ ಆಲ್ರೆಡಿ ಹೋಗಿ ಮತ್ತೆ ಹೊಸ ಸುಳಿ ಬಂದಮೇಲೆ ಸಮಸ್ಯೆ ಬಂದಿರತಕ್ಕಂಥ ಗಿಡಗಳು ಸರಿ ಆಗಲ್ಲ ಅಂತ ಹೇಳ್ತೀರಾ. ಇದನ್ನ ಅಬ್ಸರ್ವ್ ಮಾಡಿ. ಹೊಸ ಸುಳಿ ಇಲ್ಲಿಂದ ಸ್ಟಾರ್ಟ್ ಆಗಿರೋದು. ನೀವು ಕಾಯಿ ಕಟ್ಟಿರೋದನ್ನ ನೋಡ್ಬೋದು, ಎಷ್ಟು ಚೆನ್ನಾಗಿ ಹಿಂಗಾರ ಬಿಟ್ಟಿದೆ. ಸೊ ಹಾಗಾಗಿ ನಾನು ಹೇಳೋದು, ಅಕಸ್ಮಾತ್ ಸುಳಿ ಕೊಳೆ ಬಂದು ಗಿಡ ಸಕ್ಸಸ್ ಆಗಿದೆ, ಸುಳಿ ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ದಯವಿಟ್ಟು ಆ ಗಿಡ ಕಿತ್ತಾಕಕ್ಕೆ ಹೋಗ್ಬಿಡಿ. ಅಂಥ ಗಿಡಗಳು ಕೂಡ ನಿಮಗೆ ನಾಳೆ ಒಳ್ಳೆ ಗಿಡಗಳಾಗ್ಬೋದು. Thank you.